ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯ ಶ್ರೀ ಭಾಗ್ಯವಂತಿ ತಾಯಿಯ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ನಮ್ಮ ನಾರಾಯಣಪುರ ಸಂಸ್ಥಾನ ಸಾಯಿ ಸಂಸ್ಥಾನದ ತಾಯಿಯರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ಹಿರಿಯರು, ನಮ್ಮ ಪಕ್ಷದವರೇ ಇದ್ದರು, ಈಗ ಸ್ವಲ್ಪ ಮತ್ತೆ ಬರ್ತಾರೆ, ಹಂಗೇನಿಲ್ಲ. ಆದಂತ ಹಿರಿಯರಂತ ನಮ್ಮ ಪದ್ಮಕರ್ ಪಾಟ್ಲವರು, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಹಾಗೂ ಸು- ಗೆಳೆಯರಾದಂಥ ಸಂಜು ಸುಗ್ರೆ ಅವರೇ, ಶಿವಕುಮಾರ್ ಶೆಟ್ಗರ್ ಅವರೇ, ಸಿದ್ದರಾಮ್ ಗುದ್ಗೆ ಅವರೇ ಹಾಗೂ ಈ ಊರಿನ ಹಿರಿಯರು, ನಮ್ಮ ಮಾರ್ಗದರ್ಶಕರು, ಥೋಡೆ ಸಿಟ್ಟಿನಾಗ ಯಾಕೋ ನಮ್ಯಾಗ ಹಿರಿಯರಾದಂತ ಬಾಲ್ ಹರಿಶ್ಚಂದ್ರ ಪಾಟೀಲ್ ಅವರೇ ಹಾಗೂ ಆತ್ಮೀಯ ಸೋದರ ಅಂತ ಮಲ್ಲಿಕಾರ್ಜುನ್ ಸಿಗಿ ಅವರೇ ಹಾಗೂ ಶ್ರೀ ಬಾಲಾಜಿ ಚಣಕಾಪುರೆ ಅವರೇ, ಸಹದೇವ್ ಸುರೇಶಿ ಅವರೇ, ವಿಕ್ರಮ್ ಪಾಟೀಲ್ ಅವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದಂತ ಅಂಗಾರಾದ ಜಗಪತ್ ಅವರೇ ಮತ್ತು ವಿನಂತ ಶ್ರವಣ ಕಾಂಬ್ಳೆ ಅವರೇ, ಶಾಂತಾಬಾಯಿ ನರೇಂದ್ರಗಿರಿ ಅವರೇ, ರುದ್ರಯ್ಯ ಆರ್ ಹಿರೇಮಠ ಅವರೇ, ಸಂತೋಷ್ ಬಿರಾದರ್ ಅವರೇ, ಶಿವರಾಜ್ ಎಸ್ ಕಲ್ಲ ಅವರೇ, ಪ್ರಹ್ಲಾದ್ ಫುಲೆ ಬಾನ್ ಅವರೇ, ಭೀಮರಾವ್ ಅವರೇ ಹಾಗೂ ವೇದಿಕೆ ಮೇಗಿದಂತ ಎಲ್ಲ ಸರ್ವ ಮುಖಂಡಗಳ ಯಾಕ ಯಾರದೇ ಹೆಸರು ತಪ್ಪ ತಗೊಂಡಿಲ್ಲ ಅಂತಂದ್ರೆ ಕ್ಷಮಿಸಬೇಕು. ಅದರಂತೆ ನನ್ನೊಡನೆ ಬಂದಂತ ಗಿರೀಶ್ ತುಂಬಾ ಅವರೇ, ಯುವರಾಜ್ ಪಾಟೀಲ್ ಅವರೇ, ನಮ್ಮ ಶಕ್ತಿ ಕೇಂದ್ರ ಅಧ್ಯಕ್ಷರಾದಂತ ರಾಜ್ಕುಮಾರ್ ಜಮಾದಾರ್ ಅವರೇ ಹಾಗೂ ಈ ಒಂದು ಸಂಸ್ಥಾನದ ಅಧ್ಯಕ್ಷರು ಅವರ ಆತ್ಮೀಯರಾದಂತ ಶ್ರೀ ಸಂತೋಷ್ ಬಿರಾದಾರ್ ಅವರೇ, ಸ್ವಾಗತ ಸಮಿತಿ ಅಧ್ಯಕ್ಷರಾದ ಶರಣಬಸಪ್ಪ ಸಿದ್ದರಾಮಪ್ಪ ಖಾನಾಪುರೆ ಅವರೇ ಹಾಗೂ ಈ ಒಂದು ಜಾತ್ರಾ ಸಮ- ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತಾ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಂತ ಎಲ್ಲ ಊರಿನ ಮುಖಂಡರುಗಳೇ, ಹಿರಿಯರೇ, ವಿಶೇಷವಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂತ ಎಲ್ಲ ನನ್ನ ತಾಯಿಂದಿರೇ, ಮುದ್ದು ಮಕ್ಕಳೇ, ಪತ್ರಿಕಾ ಬಾಂಧವರೇ.
ಸರ್, ತುಕಾರಾಮ್ ಮಲ್ಲಪ್ಪ ತಗೋರಿ ಭಾರತ್ ನಾಯಕರ.
ಸರ್, ಇಲ್ಲ.
ಕಾಣಿಲ್ಲ, ಅದಕ್ಕೆ ಕಾಣಿಲ್ಲ. ಇವತ್ತಿನ ಈ ಒಂದು ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷ ಎಲ್ಲ ಸಕಲ ಭಕ್ತಾದಿಗಳ ಒಂದು ಸಮ್ಮುಖದಲ್ಲಿ ಇವತ್ತು ನಮ್ಮ ನಿಡಗುಂದಿ ಗ್ರಾಮದಲ್ಲಿ ನಡ್ಕೊಂಡು ಬರ್ತಾ ಇದೆ. ಅದರಂತೆ ನಾನು ಕೂಡ ಸುಮಾರು ವರ್ಷಗಳಿಂದ ಏನು ಗೊತ್ತಾ, ನಾನು ಶಾಸಕನಾದ್ರೂ ಕೂಡ ಮೊದಲು ಕೂಡ ಈ ಒಂದು ಕ್ಷೇತ್ರಕ್ಕೆ ಬಂದು ಆ ಒಂದು ತಾಯಿಯ ಆಶೀರ್ವಾದ ಸದಾ ಪಡ್ಕೋತಾ ಇದ್ದೀನಿ. ಅದರಂತೆ ಈ ಒಂದು ಮಠ ಬಹಳ ಅಭಿವೃದ್ಧಿ ಆಗ್ಬೇಕು. ನಾವು ಹೋದ ಸರ್ತಿ ಕೂಡ ಜಾತ್ರಾ ಮಹೋತ್ಸವ ಬಂದಾಗ ಬಹಳಷ್ಟು ಭಕ್ತಾದಿಗಳು ಕೂಡ ಬಂದಿದ್ರು. ಅದರಂತೆ ಇವತ್ತು ಅಭಿವೃದ್ಧಿ ಆಗ್ಬೇಕಂತಂದ್ರ ಇವತ್ತು ಒಳ್ಳೆ ಆದಂತ ಬಿಲ್ಡಿಂಗ್ಗಳು ಬೇಕು. ಗೊತ್ತಾ, ಬಂದಂತ ಭಕ್ತಾದಿಗಳಿಗೆ ಇರ್ಲಕ್ಕ ಸುವಿಧಾಗಳು ಬೇಕು. ಮತ್ತು ಮೊದ್ಲ ಕರೆಂಟು ಕೂಡ ಇದ್ದಿಲ್ಲ ಇಲ್ಲಿ. ಏನ್ ಹಳ್ಳಿ ಫೀಡರ್ ಇತ್ತು, twenty four into seven current ಇದ್ದಿಲ್ಲ. ಮೊನ್ನೆ ನಮ್ಮ ಅಧ್ಯಕ್ಷರು ಸಂತೋಷ್ ಬಿರಾದರ್ ಅವರು ಗಮನ ತಂದಾಗ ನಾನು ಎಲ್ಲ ಅಧಿಕಾರಿಗಳಿಗೆ, ನಮ್ಮ ಕೆ ಬಿ ಅಧಿಕಾರಿಗೆ ಸೂಚನೆ ಕೊಟ್ಟದಾಗ ಇವತ್ತ ನಮ್ಮ ಮಠದಲ್ಲಿ ಇವತ್ತು twenty four into seven current ನೋಡ್ತಾ ಇದ್ದೇವೆ. ಇವತ್ತ ನಾನ್ ಮಾಡಿದಂತ ಏನ್ ದೊಡ್ಡ ಸಂಖ್ಯೆ ಇಲ್ಲ. ಯಾಕಂತಂದ್ರೆ ಇವತ್ತು ನಮ್ಮ ಧರ್ಮ ಸಮಾಜದಲ್ಲಿ ಇವತ್ತ ಒಂದು ದೇವರ, ಇವತ್ತು ತಾಯಿಯರ ಮುತ್ತಿಯವರ ಪಾತ್ರ ಬಹಳ ಮುಖ್ಯ ಇದೆ. ಇವತ್ತು ಇವತ್ತು ನಾವು ನಮ್ಮ ಧರ್ಮದಲ್ಲಿ ದೇವಸ್ಥಾನ ಇದ್ದಿಲ್ಲ ಅಂದ್ರೆ ಏನಾಗ್ತಿತ್ತು, ಮಠ ಮಂದಿರಗಳು ಇತ್ತಂದ್ರೆ ಏನಾಗ್ತಿತ್ತು, ಹೇಗೆ ಇವತ್ತು ಮುಸಲ್ಮಾನ್ ಇರ್ಬೋದು, ಮಸ್ಜಿದ್ ಇದ್ದಿಲ್ಲ ಅಂದ್ರೆ ಏನಾಗ್ತಿತ್ತು, ಕ್ರಿಶ್ಚಿಯನ್ ಚರ್ಚ್ ಇದ್ದಿಲ್ಲ ಅಂದ್ರೆ ಏನಾಗ್ತಿತ್ತು, ಮಾನವ ಕುಲನೇ ಉಳಿತಿದ್ದಿಲ್ಲ. ಇವತ್ತ ನಾವು ಒಬ್ರಿಗೊಬ್ಬರು ರೆಸ್ಪೆಕ್ಟೇ ಮಾಡ್ತಾ ಇದ್ದಿಲ್ಲ. ಹಿರಿಯರಿಗೆ ಹಿರಿಯರಂತಿಲ್ಲ, ಮಹಿಳೆಯರಿಗೆ ಗೌರವ ಕೊಡ್ತಿದ್ದಿಲ್ಲ, ಯಾವುದೇ ಸ್ಥಳ ಕೂಡ ಆಗ್ತಿದ್ದಿಲ್ಲ. ಏನಾಗ್ತಿದ್ರು, ಮನುಷ್ಯ ನಾಸ್ತಿಕ ಆಗ್ತಿತ್ತು. ಇವತ್ತು ನಾವು ಎಲ್ಲಾ ದೇವಸ್ಥಾನಗಳು, ಇಂಥ ಮಠ ಮಂದಿರಗಳು ಇವತ್ತು ಜೀರ್ಣೋದ್ಧಾರ ಆಗಿರಂತ ನಾವು ಇವತ್ತು ಮಾನವ ಕುಲಕ್ಕಾಗಿ ಬಾಳಕ ಆಗ್ತಾ ಇದ್ದೇವೆ. ಇವತ್ತು ನಾವು ನೋಡ್ಬೋದು, ಬಹಳಷ್ಟು ಕಡೆ ನಾವು ಹೋದಾಗ ಇವತ್ತು ಬಹಳಷ್ಟು ಹಿರಿಯರು ಇರ್ತಾರೆ. ಹಿರಿಯರು ಅಂದ್ರೆ ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಅವರೆಲ್ಲ ನಮ್ಮ ಹಿರಿಯರು, ನಾವು ಅವ್ರಿಗೆ ಗೌರವ ಕೊಡ್ಬೇಕು. ಆದ್ರೆ ಅವಾಗ ಏನಾಗ್ತದೆ, ಯಾವ್ದೋ ಒಂದ್ ಕೆಲ್ಸಕ್ಕೆ ಬಂದಾಗ ತಮ್ಮ ಆಶೀರ್ವಾದ ಬೇಕಂತ ನಮಗಂತ ಆಶೀರ್ವಾದ ಕೂಡ ನಾವಲ್ಲ, ಆ ಭಗವಂತ ಇದ್ದಾನ, ಈ ತಾಯಿ ಇಂಥವ್ರು ಇದ್ದಾರೆ ಗೊತ್ತಾ. ಇವತ್ತು ಆಶೀರ್ವಾದ ನಾವೇನ್ ಮಾಡ್ಬೇಕು, ಖಾಲಿ ಸಹಕಾರ ಮಾಡ್ಬೇಕು. ಇವತ್ತು ನಾವು ಎಲೆಕ್ಷನ್ ನಿಂದಿರ್ತೇವೆ, ನಾವು ಹೋಗಿ ಎಲ್ಲರಿಗೂ ಹೇಳ್ತೇವೆ ತಮ್ಮ ಸಹಕಾರ ಆಶೀರ್ವಾದ ಇರ್ಬೇಕಂತ. ಆದ್ರೆ ಇವತ್ತು ತಮ್ಮೆಲ್ಲರೂ ನಾವು ಮಾನವ ಕುಲ ಎಲ್ಲರೂ ಸಹಕಾರ ಒಬ್ರಿಗೊಬ್ರು ಮಾಡ್ಕೊಂಡಿದಾಗ ಒಳ್ಳೆ ಇರ್ತದ. ಆ ಆಶೀರ್ವಾದ ಮಾಡೋರು ಆ ಮ್ಯಾಕ್ ಕುಂತಿದ್ದಾರೆ. ಇವತ್ತು ಆ ಮ್ಯಾಕ್ ಕೊಟ್ಟಂತ ದೇವತೆಗಳು ಇರ್ಬೋದು, ಎಲ್ಲಿ ನಮ್ಮ ಮುತ್ಯ ಇರ್ಬೋದು, ತಾಯಿಯಂದಿರು ಇರ್ಬೋದು, ಇವರೆಲ್ಲ ಆಶೀರ್ವಾದ ಮಾಡಕ ಮಾಡಿದಾಗ ಮಾತ್ರ ನಮ್ಮ ಮಾನವ ಕುಲಕ್ಕೂ ಉದ್ಧಾರ ಆಗ್ತದೆ. ಅದರಂತೆ ಇವತ್ತ ಏನು ನಾನು ಕ್ಷೇತ್ರದ ಶಾಸಕನಾಗಿ ಮ್ಯಾಕ ಬಹಳಷ್ಟು ಸರ್ತಿ ಇವತ್ತು ನಮ್ಮ ನೀರ್ಗುಡಿ ಇರ್ಬೋದು, ಎರಣಿಗಿ ಇರ್ಬೋದು, ಹನುಮಂತವಾಡಿ ಇರ್ಬೋದು, ದೌಡ್ಯಾಳ ಇರ್ಬೋದು, ಬಹಳಷ್ಟು ಸರ್ತಿ ಯಾವುದೇ ಸಣ್ಣ ಸಣ್ಣ ಕಾರ್ಯಕ್ರಮಗಳು ಇದ್ದರೂ ಕೂಡ ನಾನು ಸದಾ ಹೋಗ್ತಾ ಇದ್ದೀನಿ. ಗೊತ್ತಾ, ಮೊದ್ಲು ಯಾರು ಹೋಗ್ತಿರೋ ಗೊತ್ತಿಲ್ಲ, ನಾನು ಅವ್ರ ಬಗ್ಗೆ ಹೇಳಕ್ಕಾಗಲ್ಲ. ಆದ್ರೆ ಯಾವುದೇ ಒಂದು ಚಿಕ್ಕದ ಕಾರ್ಯಕ್ರಮ ಇರ್ಬೋದು, ನಾನು ಇವತ್ತ ಎಲ್ಲಾ ಕಾರ್ಯಕ್ರಮಗಳಿಗೂ ಗೊತ್ತಾ ಬರ್ತಾ ಇದ್ದೀನಿ. ನಾನು ನಿನ್ನೆ ಬೆಂಗಳೂರ್ತ ನಿನ್ನೆ ಬೆಂಗಳೂರಿಗಿದ್ದೆ, ನಿನ್ ಮೀಟಿಂಗ್ ಇತ್ತು, ಆದ್ರೂ ಕೂಡ ಆಮೇಲೆ ಇಲ್ಲಿ ಬಳ್ಳಾರಿಗೆ ಬಂದೆ. ಬಳ್ಳಾರಿದಾಗ ಇವತ್ತು ಕೂಡ ಕೆಲಸ ಇತ್ತು, ಆದ್ರೆ ಇವತ್ತು ಜಾತ್ರಾ ಮಹೋತ್ಸವ ಇತ್ತು. ಇವತ್ತ ನಮ್ಮ ನೀರ್ಗುಡಿದಲ್ಲಿ ಜಾತ್ರಾ ಮಹೋತ್ಸವ ಇದೆ. ಹಾಗೂ ಹುಡುಗಿ ಗ್ರಾಮದಲ್ಲಿ ಏನು ನಮ್ಮ ಶ್ರೀಗಳಾದಂತ ವಿರೂಪಾಕ್ಷ ಮುತ್ಯವರ ತೊಂಬತ್ತಾರನೇದು ಜಯಂತಿ ಉತ್ಸವ ಇವತ್ತು ಕಾರ್ಯಕ್ರಮ ಇದೆ, ಅಲ್ಲೂ ಕೂಡ ಹೋಗ್ಬೇಕು. ಅದಕ್ಕಾಗಿ ನಾನು ಸ್ವಲ್ಪ ಗಡಬಡ ಮಾಡಿದ್ರು. ಅದಕ್ಕಾಗಿ ಇವತ್ತು ಸದಾ ತಮ್ಮ ಆಶೀರ್ವಾದ ಸಹಕಾರ ನನಗ ಇರ್ಬೇಕು, ತಾಯಿಯ ಒಂದು ಶಕ್ತಿ ಇರ್ಬೇಕು. ಇವತ್ತು ನಾವು ಎಷ್ಟೇ ಕಷ್ಟಪಟ್ಟು ದುಡಿದ್ರು ಕೂಡ ಆ ಹಿರಿಯರ ಒಂದು ನಮ್ಮ ಇವ್ರದ್ದು ಆಶೀರ್ವಾದ ಬೇಕಾಗ್ತದೆ ಇವತ್ತು. ಅದಕ್ಕಾಗಿ ನಾನು ಹೇಳೋದಿಷ್ಟೇ, ಇವತ್ತೇನ್ ತಾವೆಲ್ಲರೂ ಕೂಡ ಈ ಕ್ಷೇತ್ರದ ಶಾಸಕನಾಗಿ ಮಾಡಿದ್ರಿ, ಆ ಭಗವಂತನಲ್ಲಿ ಒಂದೇ ಪ್ರಾರ್ಥನೆಯನ್ನು ಮಾಡ್ತೀನಿ ನಾನು ಯಾವಾಗ್ಲೂ ಕೂಡ. ಆ ಭಗವಂತ ನನಗೆ ಯಾವಾಗ್ಲೂ ಕೂಡ ಘಮಂಡ ಕೊಡ್ಬೇಡ, ಸಾಮಾನ್ಯ ಮನುಷ್ಯನ ತರ ಇರ್ಬೇಕು. ಮನುಷ್ಯ ಘಮಂಡ ಬಂತಂದ್ರ ಆ ರಾವಣ ಏನಾಗಿನೋ ಅದೇ ತರ ಆಗ್ತದೆ. ಅದಕ್ಕಾಗಿ ಇವತ್ತು ಜನ ಸಾಮಾನ್ಯರಾಗಿ ಇವತ್ತ ಕೆಲಸ ಮಾಡೋದು ಇಚ್ಛಾಶಕ್ತಿ ಬೇಕು. ಇವತ್ತ ಇವತ್ತು ನಾವು ಎಲ್ಲಾ ಕಡೆ ಹಳ್ಳಿಗಳಲ್ಲಿ ಹೋದಾಗ ಏನೇನ್ ಸಮಸ್ಯೆಗಳಿದು, ಏನೇನು ಅಭಿವೃದ್ಧಿಗಳ ಕೆಲಸ ಮಾಡ್ಬೇಕಂದ್ರೆ ಎಲ್ಲ ಸಹಕಾರ ಬಹಳ ಮುಖ್ಯ ಇದೆ. ಇವತ್ತು ನಾವು ಎಲ್ಲಾ ಕಡೆ ರಾಶಿ ಮುಖ ನೋಡ್ಕೊಂಡು ಹೋದ್ರ ಎಲ್ಲೂ ಕೂಡ ಕೆಲಸ ಆಗಲ್ಲ. ಅದರಂತೆ ಇವತ್ತು ನಾನು ಕೂಡ ಒಂದು ಜನಸಾಮಾನ್ಯನಾಗಿ ಇವತ್ತು ಇಡೀ ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳು ಕೂಡ ಆಗ್ತಾ ಇದೆ. ಅದರಂತೆ ಇವತ್ತು ನಮ್ಮ ನೀರ್ಗುಡಿ ಗ್ರಾಮದಲ್ಲಿ ಕೂಡ ಅನೇಕ ಇವತ್ತು ಸಿ ಸಿ ರೋಡ್ ಇರ್ಬೋದು, ಸಮುದಾಯ ಭವನಗಳು ಇರ್ಬೋದು, ಅನೇಕ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದು ಇವತ್ತು ನಮ್ಮ ರೈತರಿಗಾಗಿ ಏನ್ ನೀರ್ಗುಡಿ ಎರಣಿಗಿ ಮಧ್ಯೆ ರಸ್ತೆ ಇದೆ, ಬಹಳ ವರ್ಷದಿಂದ ಸುಮಾರು ಇಪ್ಪತ್ತು ವರ್ಷದಿಂದ ಎಲ್ಲ ರೈತರು ಈ ರೋಡ್ ಆಗ್ಬೇಕು ರೋಡ್ ಆಗ್ಬೇಕಂತ ಪ್ರಸ್ತಾವನೆ ಇಟ್ಟರು. ಆದ್ರೆ ಇವತ್ತ ನಮ್ಮ ಕಾಲದಲ್ಲಿ ಅದು ಕಾಲ ಕೂಡ್ಕೊಂಡು ಬಂದಿದೆ. ಸುಮಾರು ನಾಲ್ಕು ಕೋಟಿ ರೂಪಾಯಿನಲ್ಲಿ ಇವತ್ತು ರೈತರಿಗಾಗಿ ನಮ್ಮ ನೀರ್ಗುಡಿ ಮತ್ತೆ ಎರಣಿಗಿ ಏನು ಹೋಗ್ಲಕ್ಕ ಹಾದಿ ಇದೆ, ಅದನ್ನು ಕೂಡ ನಾವು ಇವತ್ತ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಮತ್ತೆ ಎಲ್ಲಾ ಊರುಗಳಲ್ಲಿ ಸಿ ಸಿ ರೋಡು, ಸಮುದಾಯ ಭವನ, ಡ್ರೇನು, ಇವತ್ತೇನು ಸೌಲಭ್ಯಗಳು ಮಾಡಬೇಕು ಅವೆಲ್ಲವೂ ಕೂಡ ಮಾಡ್ಕೊಂಡು ಹೋಗ್ತೇವೆ. ಅದರಂತೆ ಈ ಒಂದು ನಮ್ಮ ಆಶ್ರಮ, ತಾಯಿಯ ಒಂದು ಆಶ್ರಮ, ಇಲ್ಲೂ ಕೂಡ ಏನೋ ಬಹಳಷ್ಟು ಅಭಿವೃದ್ಧಿ ಆಗ್ಬೇಕೆ ಗೊತ್ತಾ. ಸಾವಿರಾರು ಭಕ್ತಾದಿಗಳು ಬರ್ತಾ ಇದ್ದಾರೆ ಗೊತ್ತ. ಏನು ಪ್ರಾಸ್ತಾವಿಕ ನುಡಿಯಲ್ಲಿ ನಮ್ಮ ಇವ್ರು ಹೇಳಿದ ಹಾಗೆ ಇವತ್ತು ಅನೇಕ ಭಕ್ತಾದಿಗಳು ತಮ್ಮ ತಮ್ಮ ಒಂದು ಸಮಸ್ಯೆಗಳನ್ನು ಆ ತಾಯಿ ಹತ್ರ ಬಂದಾಗ ಅನೇಕ ನಿರ್ವಹಣೆ ಆಗಿದೆ ಗೊತ್ತಾ. ಲಾಸ್ಟ್ ಟೈಮ್ ಒಂದು ಜಾತ್ರೆ ಮಹೋತ್ಸವ ಬಂದಿದಾಗ ಸುಮಾರು ಹತ್ತು ಹನ್ನೆರಡು ವರ್ಷದಿಂದ ಒಂದು ದಂಪತಿ ಮಗು ಕೊ- ಜನ್ಮ ಕೊಡ್ಲಕ್ ಆಗಿಲ್ಲ. ಆದ್ರೆ ಯಾವಾಗ ಈ ಮಠಕ್ಕೆ ಬಂದು ಹೋಗಿ ಮ್ಯಾಕ ಒಂದು ಮುದ್ದಾದಂತ ಮಗು ಒಂದು ಜನ್ಮ ತಾಳಿದೆ ಅಂತ ಉದಾಹರಣೆ ಇದೆ ಇವತ್ತು. ಯಾಕಂತಂದ್ರೆ ಇದೆಲ್ಲ ಶಕ್ತಿ ಇದೆ. ಬಹಳಷ್ಟು ಜನರು ಅಂತಾರ ಅಲ್ಲೇನಿದೆ ಇಲ್ಲೇನಿದೆ ಅಂತ. ಇವತ್ತ ಮಠ ಮಂದಿರಗಳು ಇರ್ತಿಲ್ಲ ಅಂತಂದ್ರೆ ಯಾವುದು ಕೂಡ ಆಗ್ತದೆ. ಇವತ್ತ ಏನು ಈ ಒಂದು ಆಶ್ರಮವೂ ಕೂಡ ಒಳ್ಳೆ ರೀತಿಯಿಂದ ಅಭಿವೃದ್ಧಿ ಆಗ್ಬೇಕು. ನನ್ನ ಕೈಯಿಂದ ಏನೇನ್ ಸಹಕಾರ ಆಗುತ್ತೆ ಅವೆಲ್ಲವೂ ಕೂಡ ನಾನು ಮಾಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.